ಕೆಲವು ಸಂಬಂಧಗಳು ನಮ್ಮ ಜೀವನದಲ್ಲಿ ಬರ್ತವೆ. ಅವು ನಮ್ಮನ್ನು ಉಸಿರುಗಟ್ಟಿಸ್ತವೆ. ಆದ್ರೆ ಅದೇ ಸಮಯದಲ್ಲಿ ಅವುಗಳಿಂದ ದೂರ ಹೋಗೋಕೂ ನಮ್ಗೆ ಮನಸ್ಸಿರುವುದಿಲ್ಲ. ಅದು ಸ್ನೇಹವಾಗಿರಬಹುದು, ರಕ್ತ ಸಂಬಂಧವಾಗಿರಬಹುದು ಅಥವಾ ಪ್ರೀತಿಯಾಗಿರಬಹುದು. ಇಂಥ ಒಂದು ಇಂಪಾಸಿಬಲ್ ಆದ್ರೂ ಇರ್ರೆಸಿಸ್ಟಿಬಲ್ ಆದ ಸಂಬಂಧದಲ್ಲಿ ನೀವೆಂದಾದ್ರೂ ಸಿಕ್ಕಿ ಹಾಕೊಂಡಿದ್ದೀರಾ? ಜ್ಯೋತಿಷ್ಯದಲ್ಲೇ ಅತ್ಯಂತ ಸವಾಲಿನ ಆದ್ರೆ ಅಷ್ಟೇ ಆಯಸ್ಕಾಂತದಂತಹ ಸೆಳೆತಮಿರುವ ಒಂದು ಕಾಂಬಿನೇಷನ್ ಇದೆ, ಬೆಂಕಿ ಮತ್ತು ನೀರು. ಒಬ್ರು ಮುಟ್ಟಿದ್ರೆ ಸುಟ್ಟು ಹೋಗುವ ಭಯ, ಇನ್ನೊಬ್ರು ಮುಟ್ಟಿದ್ರೆ ಆರಿ ಹೋಗುವ ಭಯ. ಅದೇ ಮೇಷ ಮತ್ತು ಮೀನರಾಶಿ. ಇವರಿಬ್ರು ಸ್ನೇಹಿತರಾದ್ರೆ, ಅಣ್ಣ ತಂಗಿಯಾದ್ರೆ ಅಥವಾ ಬಾಸ್ ಎಂಪ್ಲಾಯಿ ಆದ್ರೆ ಏನಾಗುತ್ತೆ? ಬನ್ನಿ, ಇವತ್ತು ಈ ವಿಚಿತ್ರ ಜೋಡಿಯ ರಹಸ್ಯವನ್ನು ಭೇದಿಸೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸ್ನೇಹಿತೆ ಗಾರ್ಗಿ. ನಮ್ಮ ಜ್ಯೋತಿಷ್ಯವಾಣಿ ಚಾನೆಲ್ಗೆ ಸ್ವಾಗತ. ಮೊದಲು ನಮ್ಮ ಮೀನರಾಶಿ ಜನರ ಬಗ್ಗೆ ಮಾತಾಡೋಣ. ಪಾಪ, ಇವರು ತಮ್ಮದೇ ಲೋಕದಲ್ಲಿರ್ತಾರೆ ಗೊತ್ತಾ? ಮೀನರಾಶಿಯವರದು ಜಲತತ್ವ, ಇವರ ಅಧಿಪತಿ ಗುರು. ಹಾಗಾಗಿ ಇವರು ತುಂಬಾ ಜ್ಞಾನಿಗಳು, ಆದ್ರೆ ಇಮೋಷನಲ್ ಜೀವಿಗಳು. ಯಾರಾದ್ರೂ ಸ್ವಲ್ಪ ಬೇಜಾರ್ ಮಾಡ್ಕೊಂಡ್ರೆ ಸಾಕು, ಇವ್ರ ಕಣ್ಣಲ್ಲಿ ನೀರ್ ಬಂದ್ಬಿಡುತ್ತೆ. ಕಲೆ, ಸಂಗೀತ, ಕವಿತೆ ಅಂದ್ರೆ ಇವರಿಗೆ ಪಂಚಪ್ರಾಣ. ಪ್ರಪಂಚದ ಝಂಜಾಟದಿಂದ ದೂರ, ಎಲ್ಲರನ್ನೂ ಅರ್ಥ ಮಾಡ್ಕೊಂಡು ಎಲ್ಲರಿಗೂ ಸಹಾಯ ಮಾಡ್ಕೊಂಡಿರ್ಬೇಕು ಅನ್ನೋದು ಇವರ ಆಸೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ಇವರೊಂದ್ ರೀತಿ ಹರ್ಡ್ವಂತರು. ಇಂತಹ ಮೃದುವಾದ ಕನಸಿನ ಜಗತ್ತಿನಲ್ಲಿ ಬದುಕುವ ಮೀನರಾಶಿಯ ಜೀವನಕ್ಕೆ ಬಿರುಗಾಳಿಯಂತೆ ಎಂಟ್ರಿ ಕೊಡುವ ಆ ವ್ಯಕ್ತಿ ಯಾರು ಗೊತ್ತಾ? ಆ ವ್ಯಕ್ತಿ ಬಂದ ಮೇಲೆ ಮೀನದವರ ಈ ಶಾಂತವಾದ ಜೀವನ ಸಂಪೂರ್ಣವಾಗಿ ಬದಲಾಗಿ ಹೋಗ್ಬಿಡುತ್ತೆ. ಆ ಬಿರುಗಾಳಿಯೇ ನಮ್ಮ ಮೇಷರಾಶಿಯವರು. ಇವರ ಕಥೆಯೇ ಬೇರೆ. ಇವರದ್ದು ಅಗ್ನಿತತ್ವ, ಅಧಿಪತಿ ಮಂಗಲ, ಸೇನಾಪತಿ ಅಲ್ವಾ? ಹಾಗೆ ಇವರು ಕೂಡ ಲೈಫಲ್ಲಿ ಫೈಟರ್ಸು. ಇವ್ರಿಗೆಲ್ಲ ವೇಟ್ ಮಾಡಕ್ಕಾಗಲ್ಲ, ಮಾಡು ಇಲ್ವೇ ಮಡಿ ಅನ್ನೋ ಟೈಪು. ಮನಸ್ಸಲ್ಲಿ ಏನಿರುತ್ತೋ ಅದನ್ನ ಫಿಲ್ಟರ್ ಇಲ್ದೆ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಆದ್ರೆ ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ, ಅದು ಪ್ಲಸ್ ಪಾಯಿಂಟ್. ಸವಾಲುಗಳಂದ್ರೆ ಇವ್ರಿಗೆ ತುಂಬಾ ಇಷ್ಟ. ಇದು ಕಷ್ಟ, ನಿನ್ ಕೈಲಾಗಲ್ಲ ಅಂತ ಹೇಳಿದ್ರೆ ಅದನ್ನ ಮಾಡೇ ತೋರಿಸ್ತಾರೆ. ಸರಿ, ಈಗ ನಿಮಗೆ ಇಬ್ಬರ ಕ್ಯಾರೆಕ್ಟರ್ ಕೂಡ ಗೊತ್ತಾಯ್ತು. ಒಬ್ಬರು ಶಾಂತ ಸಮುದ್ರ, ಇನ್ನೊಬ್ರು ಜ್ವಾಲಾಮುಖಿ. ಇವರಿಬ್ಬರನ್ನು ಒಂದೇ ರೂಮಲ್ಲಿ ಅಥವಾ ಒಂದೇ ಪ್ರಾಜೆಕ್ಟ್ನಲ್ಲಿ ಒಟ್ಟಿಗೆ ಸೇರಿಸಿದ್ರೆ ಏನಾಗ್ಬೋದು? ಸ್ನೇಹ ಬೆಳೆಯತ್ತಾ ಅಥವಾ ಮಹಾಯುದ್ಧವೇ ಶುರುವಾಗುತ್ತಾ? ಬನ್ನಿ, ಇವರ ಆಕರ್ಷಣೆಯ ಹಿಂದಿನ ಸೀಕ್ರೆಟ್ ಏನು ಅಂತ ಮೊದಲು ನೋಡೋಣ.
ಇದೇ ಕಣ್ರಿ ಮ್ಯಾಜಿಕ್. ಮೇಷದವರ ಆ ಕಾನ್ಫಿಡೆನ್ಸ್, ಆ ಧೈರ್ಯ, ಆ ಯಾರಿಗೂ ಕೇರ್ ಮಾಡಲ್ಲ ಅನ್ನೋ ಆಟಿಟ್ಯೂಡ್ ನೋಡಿ ನಮ್ಮ ಮೀನದವರು ತುಂಬಾ ಇಂಪ್ರೆಸ್ ಆಗ್ಬಿಡ್ತಾರೆ. ನನ್ನನ್ನು ರಕ್ಷಿಸಲು, ನನಗೆ ದಾರಿ ತೋರಿಸಲು ಒಬ್ಬರು ಸಿಕ್ಕಿದ್ಲು ಅಂತ ಅವರಿಗೆ ಅನಿಸ್ಬಿಡತ್ತೆ. ಇದು ಮೇಷರಾಶಿಯ ಬಾಸ್ ಅಥವಾ ಸೀನಿಯರ್ ಆದರೆ ಮೀನದವರಿಗೆ ಅವರ ಕೆಳಗೆ ಕೆಲಸ ಮಾಡಲು ತುಂಬಾ ಇಷ್ಟವಾಗುತ್ತದೆ. ಇನ್ನು ಮೇಷದವರಿಗೆ ಮೀನದವರ ಆ ಶಾಂತ ಸ್ವಭಾವ, ಆ ಮೌನ, ಆ ಸೃಜನಶೀಲತೆಯೆಲ್ಲ ಯಾರಪ್ಪ ಇವರು ಇಷ್ಟು ಸೈಲೆಂಟು, ಇವರ ತಲೆಯಲ್ಲಿ ಏನೆಲ್ಲ ಐಡಿಯಾ ಇದೆಯೋ ಅಂತ ಒಂದು ಕ್ಯೂರಿಯಾಸಿಟಿ ಶುರುವಾಗುತ್ತೆ. ದಣದು ಬಂದ ಮೇಷಕ್ಕೆ ಮೀನ ಒಂದು ತಂಪಾದ ಮಳೆಹಣಿಯಂತೆ ಕಾಣ್ತಾರೆ. ಈ ರೀತಿ ಇವರ ಜುಗಲ್ಬಂದಿ ಶುರುವಾಗುತ್ತೆ. ಈ ಹೊಂದಾಣಿಕೆ, ಈ ಕಾಳಜಿ, ಈ ಪ್ರೋತ್ಸಾಹ ಎಲ್ಲವೂ ಕೇಳೋಕೆ ತುಂಬಾ ಚೆನ್ನಾಗಿದೆ ಅಲ್ವಾ? ಆದ್ರೆ ಈ ಸಂಬಂಧದ ಹಿಂದೆ ಒಂದು ದೊಡ್ಡ ಅಪಾಯ ಅಡಗಿದೆ. ಆ ಕಾಂಬಿನೇಷನ್ನಲ್ಲಿ ಮೇಷರಾಶಿಯವರು ಮಾಡುವ ಒಂದು ಸಣ್ಣ ತಪ್ಪು ಮೀನರಾಶಿಯವರ ಆತ್ಮವಿಶ್ವಾಸವನ್ನೇ ಜೀವಂತ ಸಮಾಧಿ ಮಾಡಬಲ್ಲದು. ಏನದು ಭಯಾನಕ ತಪ್ಪು? ಮುಂದೆ ಹೇಳ್ತೀನಿ, ಮಿಸ್ ಮಾಡ್ಬೇಡಿ. ಆ ಮಾರಕ ತಪ್ಪು ಇರೋದೇ ಇವರ ಮಾತಿನಲ್ಲಿ. ಮೇಷದ ಮಾತು ಬುಲೆಟ್ ಇದ್ದಾಗೆ, ಮೀನದ ಮನಸ್ಸು ಗಾಜಿದ್ದಾಗೆ. ಮೇಷದವರು ಕೋಪದಲ್ಲಿ ಅಥವಾ ಆವೇಶದಲ್ಲಿ ಏನೋ ಅಂದ್ಬಿಡ್ತಾರೆ. ಅದು ಆಫೀಸ್ ಮೀಟಿಂಗ್ನಲ್ಲಾಗಿರ್ಲಿ, ಸ್ನೇಹಿತರ ಮುಂದೆಯೇ ಆಗಿರ್ಲಿ, ಮೀನದವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ದಿನಗಟ್ಲೆ ಕೊರಗ್ತಾರೆ. ಇದೇ ಆ ಜೀವಂತ ಸಮಾಧಿ ಅಂದ್ರೆ. ಮೀನದವರಿಗೆ ಭಾವನಾತ್ಮಕ ಬೆಂಬಲ ಮತ್ತು ಮೆಚ್ಚುಗೆ ಬೇಕು. ಆದ್ರೆ ಮೇಷದವರು ಪ್ರಾಕ್ಟಿಕಲ್, ಕೆಲ್ಸ ಆದ್ರೆ ಮುಗಿತು, ಗುಡ್ ಜಾಬ್ ಅನ್ನೋದು ಕೂಡ ಮರ್ತು ಬಿಡ್ತಾರೆ. ಇಲ್ಲಿ ಇಬ್ಬರ ಮಧ್ಯೆ ಒಂದು ದೊಡ್ಡ ಗ್ಯಾಪ್ ಉಂಟಾಗುತ್ತೆ. ಆದ್ರೆ ನಿಲ್ಲಿ, ಇದು ಕೇವಲ ಮಾತಿನ ಸಮಸ್ಯೆಯಲ್ಲ, ಇದರ ಮೂಲ ಬೇರೆಯೇ ಇದೆ. ಮೇಷದ ಒಂದು ಗುಣ ಮೀನಕ್ಕೆ ವಿಷವಾದ್ರೆ ಮೀನದ ಒಂದು ಗುಣ ಮೇಷಕ್ಕೆ ಸೆರೆಮನೆ ಆಗುತ್ತೆ. ಆ ಮಾರಕ ಗುಣಗಳು ಯಾವುವು ಅಂತ ತಿಳ್ಕೊಂಡ್ರೆ ನೀವು ಶಾಕ್ ಆಗ್ಬಿಡ್ತೀರಾ. ಆ ವಿಷ ಅಂದ್ರೆ ಮೇಷದವರ ಸ್ವತಂತ್ರ ಮತ್ತು ಸ್ವಾರ್ಥ ಸ್ವಭಾವ. ಅವರು ತಮ್ಮ ಗುರಿಗಳ ಹಿಂದೆ ಓಡುವಾಗ ತಮ್ಮ ಜೊತೆಗಿರುವ ಮೀನರಾಶಿಯವರ ಭಾವನೆಗಳನ್ನು ಮರೆತೇ ಬಿಡ್ತಾರೆ. ಇದು ಮೀನದವರಿಗೆ ವಿಷದಂತೆ ಕಾಡುತ್ತದೆ. ಆ ಸೆರೆಮನೆ ಅಂದ್ರೆ ಮೀನದವರ ಅತಿಯಾದ ಅವಲಂಬನೆ. ಅವರು ತಮ್ಮ ಪ್ರತಿಯೊಂದು ನಿರ್ಧಾರಕ್ಕೂ ಮೇಷದವರ ಮೇಲೆ ಅವಲಂಬಿತರಾಗುತ್ತಾರೆ. ಇದು ಸ್ವತಂತ್ರ ಜೀವಿ ಮೇಷಕ್ಕೆ ಒಂದು ಸೆರೆಮನೆಯಂತೆ ಅನಿಸಲು ಶುರುವಾಗುತ್ತದೆ. ಯಾವಾಗ ಇವರನ್ನ ನಾನೇ ನೋಡ್ಕೊಳ್ಬೇಕಾ ಅನ್ನೋ ಭಾವನೆ ಬರಬಹುದು. ಇಷ್ಟೆಲ್ಲ ಸಮಸ್ಯೆಗಳನ್ನ ಕೇಳಿದ್ಮೇಲೆ ಈ ಸಂಬಂಧ ಉಳಿಯೋದೇ ಡೌಟ್ ಅಂತ ನಿಮಗೆ ಅನಿಸ್ಬಹುದು. ಬಹುತೇಕ ಇಂಥ ಕಾಂಬಿನೇಷನ್ಗಳು ಈ ಹಂತದಲ್ಲೇ ಮುರಿದು ಬೀಳುತ್ತವೆ. ಆದ್ರೆ ಜ್ಯೋತಿಷ್ಯದಲ್ಲಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯೋ ಹಾಗೆ ಗ್ರಹಗಳಿಂದ ಬಂದ ಸಮಸ್ಯೆಗೆ ಗ್ರಹಗಳಿಂದಲೇ ಪರಿಹಾರ ಇದೆ. ಆ ಪರಿಹಾರಗಳು ನಿಜವಾಗ್ಲೂ ಕೆಲಸ ಮಾಡುತ್ವಾ? ಬನ್ನಿ, ಕೊನೆದಾಗಿ ಅದನ್ನು ನೋಡ್ಬಿಡೋಣ.
ಟೆನ್ಷನ್ ಆಗ್ಬೇಡಿ, ಈ ಸಂಬಂಧವನ್ನು ಉಳಿಸಿಕೊಳ್ಳಲು ದಾರಿ ಇದೆ. ಮೊದಲು ಮೇಷದವರಿಗೆ ಗುರು, ನಿಮ್ಮ ಮೀನರಾಶಿಯ ಸ್ನೇಹಿತ, ಸಹೋದ್ಯೋಗಿ ಅಥವಾ ಕುಟುಂಬದ ಸದಸ್ಯರ ಜೊತೆ ಮಾತಾಡುವಾಗ ದಯವಿಟ್ಟು ಸ್ವಲ್ಪ ಫಿಲ್ಟರ್ ಬಳಸಿ. ಅವರ ಒಳ್ಳೆಯ ಕೆಲಸಕ್ಕೆ ಒಂದು ಮೆಚ್ಚುಗೆಯ ಮಾತು ಹೇಳಿ. ಅದರಿಂದ ನಿಮಗೇನೂ ನಷ್ಟವಾಗಲ್ಲ, ಆದ್ರೆ ಅವರಿಗೆ ದೊಡ್ಡ ಪ್ರೋತ್ಸಾಹ ಸಿಗುತ್ತೆ. ಮೀನದವರಿಗೆ ಕಂದ, ಎಲ್ಲದಕ್ಕೂ ಬೇಜಾರ್ ಮಾಡ್ಕೊಂಡು ಕೂತ್ಬೇಡಿ. ಸ್ವಲ್ಪ ಧೈರ್ಯ ತಗೊಳ್ಳಿ. ನಿಮ್ಮ ಅಭಿಪ್ರಾಯವನ್ನು ಧೈರ್ಯವಾಗಿ ಹೇಳಿ. ಮೇಷದವರು ನೇರವಾದ ಮಾತನ್ನ ಇಷ್ಟಪಡ್ತಾರೆ. ನಿಮ್ಮ ಪ್ರತಿಭೆಯನ್ನು ಜಗತ್ತಿಗೆ ತೋರಿಸಿ. ಆಸ್ಟ್ರಾಲಜಿ ಪರಿಹಾರ: ನಿಮ್ಮಿಬ್ಬರ ಸಂಬಂಧ ಚೆನ್ನಾಗಿರ್ಬೇಕಂದ್ರೆ ಮೇಷರಾಶಿಯವರು ಮಂಗಳವಾರ ಹನುಮಾನ್ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಕೋಪ ಕಮ್ಮಿಯಾಗುತ್ತೆ. ಮೀನರಾಶಿಯವರು ಗುರುವಾರ ಗುರು ರಾಘವೇಂದ್ರ ಸ್ವಾಮಿಗಳು ಅಥವಾ ಸಾಯಿಬಾಬಾರ ದರ್ಶನ ಮಾಡಿ ಮನಸ್ಸಿಗೆ ಶಾಂತಿ ಮತ್ತು ಆತ್ಮವಿಶ್ವಾಸ ಸಿಗುತ್ತೆ. ಇಬ್ಬರು ಸೇರಿ ಆಗಾಗ್ಗೆ ನೀರಿರುವ ಜಾಗಕ್ಕೆ ಹೋಗಿ ಬನ್ನಿ. ಇದರಿಂದ ನಿಮ್ಮಿಬ್ಬರ ಎನರ್ಜಿ ಬ್ಯಾಲೆನ್ಸ್ ಆಗುತ್ತೆ. ಕೊನೆಗೇನ್ ಹೇಳ್ತೀನಂದ್ರೆ, ಮೇಷ ಮೇನ ಕಾಂಬಿನೇಷನ್ ಒಂದ್ ರೀತಿ ಟಾಮ್ ಅಂಡ್ ಜೆರ್ರಿ ಇದ್ದಾಗೆ. ಜಗಳನೂ ಆಡ್ತಾರೆ, ಆದ್ರೆ ಒಬ್ರು ಬಿಟ್ಟು ಒಬ್ರು ಇರೋಕೂ ಆಗಲ್ಲ. ಸ್ನೇಹದಲ್ಲಾಗಿರ್ಲಿ, ಪ್ರೀತಿಯಲ್ಲಾಗಿರ್ಲಿ, ಅಣ್ಣ ತಂಗಿ ಸಂಬಂಧದಲ್ಲಾಗಿರ್ಲಿ ಅಥವಾ ಆಫೀಸ್ನಲ್ಲಿ ಆಗಿರ್ಲಿ, ಇವರ ಸಂಬಂಧದಲ್ಲಿ ತಾಳ್ಮೆ ಅನ್ನೋದು ತುಂಬಾ ಮುಖ್ಯ. ಮೇಷದವರು ಸ್ವಲ್ಪ ತಾಳ್ಮೆಯಿಂದ, ಮೀನದವರು ಸ್ವಲ್ಪ ಧೈರ್ಯದಿಂದ ಇದ್ರೆ ಈ ಕಾಂಬಿನೇಷನ್ ಅನ್ನ ಯಾರೂ ಮುರಿಯೋಕಾಗಲ್ಲ. ಸರಿ, ನಿಮ್ಮ ಅನಿಸಿಕೆ ಏನು? ನಿಮ್ಮ ಜೀವನದಲ್ಲಿ ಈ ತರಹದ ಬೆಂಕಿ ನೀರು ಕಾಂಬಿನೇಷನ್ ಇದ್ರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಸಿಗೋಣ. Take care.
ನಿಮಗೆ ನಮ್ಮ ಚಾನೆಲ್ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ ಮತ್ತು ಇಂತಹ ಇನ್ನಷ್ಟು ಆಸಕ್ತಿದಾಯಕ ಜ್ಯೋತಿಷ್ಯ ಸಂಬಂಧಿತ ವಿಷಯಗಳನ್ನು ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕಾನ್ ಒತ್ತಿ. ಎಲ್ಲ ಹೊಸ ಅಪ್ಡೇಟ್ಸ್ ನಿಮಗೆ ತಕ್ಷಣ ಸಿಗುತ್ತವೆ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಧನ್ಯವಾದಗಳು.